ಉದ್ಯೋಗಿ
ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ KMC ಆಸ್ಪತ್ರೆಯಲ್ಲಿ ಉದ್ಯೋಗಿ ಆದಂಥ ಶ್ರೀ ಶಂಕರ್ ಬಸವರಾಜ್ ಉರ್ಬಿ, ಇವರಿಗೆ ಚವಾಣ್ ಅಂತಲೂ ಕರೀತಿದ್ರಂತೆ. ಬಟ್ ಆಧಾರ್ ಕಾರ್ಡ್ ಪ್ರಕಾರ ಶಂಕರ್ ಬಸವರಾಜ್ ಉರ್ಬಿ, ಸುಮಾರು 29 ವಯಸ್ಸಿನವರು. ನಮ್ಮಲ್ಲಿ ಕಿಮ್ಸ್ ಡಿ ಗ್ರೂಪ್ ವಾರ್ಡ್ ಬಾಯ್ ಅಂದರೆ ಏಜೆನ್ಸಿ ಒಳಗೆ ಕೆಲಸ ಮಾಡ್ತಾಯಿದ್ರು, CISB ಏಜೆನ್ಸಿಯಲ್ಲಿ. ಅವರಿಗೆ ಸುಮಾರಾಗಿ 95 to 99% superficial to deep burns with severe inhalation injury ಆಗಿತ್ತು. ಅವರು ಇವತ್ತು ಬೆಳಗ್ಗೆ ಅಂದರೆ 29/12 ಇವತ್ತು ಬೆಳಗ್ಗೆ 1:35ಕ್ಕೆ ನಿಧನರಾದರು. ನಾನು ಸಂಸ್ಥೆಯ ನಿರ್ದೇಶಕನಾಗಿ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಒಂದು ಆತ್ಮಕ್ಕೆ ಶಾಂತಿ ದೊರೆಯಲಿ ಮತ್ತು ಅವರ ಕುಟುಂಬದಸ್ಥರಿಗೆ ದೇವರು ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಉಳಿದವರು ಕಂಡೀಷನ್ ಯಾವ ರೀತಿ
ಉಳಿದವರು ನಾಲ್ಕು ಜನರದ್ದು ಹೆಂಗಿದೆ ಸರ್ ಕಂಡೀಷನ್?
ಉಳಿದವ್ರ ಕಂಡೀಷನ್ನದು ಅವರು ಸ್ಟೇಬಲ್ ಇದ್ದರು, ಕ್ರಿಟಿಕಲ್ ಇದ್ದಾರೆ. ತಮಗೆ ಗೊತ್ತಿದ್ದ ಹಾಗೆ ವಿನಾಯಕ ಬಾಲಕ ಅವ day by day he is recovering.
ಇನ್ನು ಮೂರು ಜನ ಸರ್.
ಇನ್ನು ಮೂರು ಜನ.
ಮೂರು ಜನರದ್ದು ಇನ್ನೂ ಕ್ರಿಟಿಕಲ್ ಇದ್ದಾರೆ, ಕ್ರಿಟಿಕಲ್ ಇದ್ದಾರೆ.
ಹಾಂ, ಈಗ ಟ್ರೀಟ್ಮೆಂಟ್ ಹೆಂಗೆ ಸರ್? ಬೇರೆ ಯಾರಾದರೂ ಬಂದಿದ್ದಾರಾ ಏನು?
ಟ್ರೀಟ್ಮೆಂಟ್ ಇಲ್ಲ, ಕನ್ಸಲ್ಟೇಷನ್ ಇದು ಮಾಡಿಕೊಂಡು ಅವ್ರಿಗೆ ಬೇಕಾದಂಥ ಈ ನ್ಯೂಟ್ರಿಷನ್ ಸಪ್ಲಿಮೆಂಟೇಷನ್ ಅಂತ ಏನಂತೀವಿ, ಈಗ ಅಲ್ಬುಮಿನ್ ಇರ್ಬೋದು, ಪ್ರೋಟೀನ್ ಇರ್ಬೋದು ಮತ್ತು ಉಳಿದಂಥ ಯಾವುದೇ ಮಟೀರಿಯಲ್ಸನ್ನು ನಾವು ಟ್ರಾನ್ಸ್ಫ್ಯೂಷನ್ ಮಾಡ್ತಾಯಿದ್ದೀವಿ. ಪ್ಲೇಟ್ಲೆಟು ಒಬ್ಬರದು ಕಡಿಮೆ ಇತ್ತು, ಅವ್ರಿಗೂ ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಮಾಡಿದ್ದೀವಿ. ಇನ್ಫೆಕ್ಷನ್ ಸಲುವಾಗಿ ಸೆಪ್ಟಿಸಿಮ ಇದ್ದಕ್ಕೆ ಅವರಿಗೆ ಹೈಯರ್ ಆ್ಯಂಟಿಬಯೋಟಿಕ್ನು ನಮ್ಮ ಸಂಸ್ಥೆಯಿಂದಲೇ ಕೊಡಲಾಗ್ತದೆ.
ರಿಕವರಿ ಚಾನ್ಸ್ ಹೇಗಿದೆ ಸರ್ ಮೂರು ಜನರು?
ಕಷ್ಟ, ಯಾಕಂದರೆ ಕ್ರಿಟಿಕಲ್ ಇರೋದ್ರಿಂದ ಇನ್ಫೆಕ್ಷನ್ನು ಮತ್ತು ಇವೆಲ್ಲ ಡೆವಲಪ್ ಆಗಿದ್ದರಿಂದ ಸ್ವಲ್ಪ prognosis is very very poor.
ಈ ಕಿಮ್ಸಲ್ಲಿ ಈ ಥರದ ಅವಘಡಗಳು ಹಿಂದೆ ಏನಾದರೂ ಆಗಿತ್ತಾ ಅಥವಾ ಇದು ಫಸ್ಟ್ ಟೈಮ್ ಈ ಥರದ್ದು?
ಅಲ್ಲ, ಇದು ಅವಘಡ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕಂದರೆ ಇಂಥವು ಸಾಕಷ್ಟು ಆಕ್ಸಿಡೆಂಟ್ ಆಗಿರ್ಬೋದು, ಹಾಂ ಅಲ್ಲ, ಡಿಸಾಸ್ಟರ್ಸು ಕಂಡೀಷನ್ಸ್ ಮೊದಲು ಬಂದಿದ್ದಾವೆ.
ಈ ಥರ ಮಾಸ್ ಆಗಿ ಸರ್ 9 ಜನ ಈಗ. ಹಾಂ
ಅವೆಲ್ಲವನ್ನು ನಮ್ಮ KMC ಸಂಸ್ಥೆ ಸಮರ್ಥವಾಗಿ ಎದುರಿಸಿದ್ದೀವಿ.
ಹಾಂ.
ಈಗ ಆಗಲೇ ಹೇಳ್ದಂಗೆ we treat and he cures. So ನಮ್ಮ ಎಲ್ಲ ಪ್ರಯತ್ನ ಮತ್ತು ಜನಪ್ರತಿನಿಧಿಗಳು ಸಹಿತ ಅವರು ಹಗಲು ರಾತ್ರಿ ಇರುಳು ಅನ್ನೋದೇ ನಮ್ಮೊಂದಿಗೆ ಸಹಕಾರ ಮಾಡಿ ಮತ್ತು ಈ ಸಾರ್ವಜನಿಕರು ಸಹಕಾರವನ್ನು ಕೊಟ್ಟಿದ್ದಾರೆ.
ಈಗ
ನಮ್ಮ ಪ್ರಯತ್ನವನ್ನು ನಾವು ಮುಂದುವರಿಸ್ತಾ ಇದ್ದೀವಿ.
ಡೆತ್ದವ್ರು ಇಲ್ಲೇ ಕೆಲಸ ಮಾಡ್ತಿದ್ರು ಸರ್. ಈಗ ಅವ್ರ ಕುಟುಂಬದವ್ರಿಗೆ ಮತ್ತೆ ಆ ಕೆಲಸ ಗಿಲ್ಸ ಏನಾದರೂ?
ಹೌದು, ಅದನ್ನು ನಾನು ಈ ಆಡಳಿತ ಮಂಡಳಿಯಲ್ಲಿ ಇದನ್ನು ಚರ್ಚೆ ಮಾಡಿ ಏನು ಕಾನೂನಿನಲ್ಲಿ ಅವಕಾಶವಿದೆ ಅದನ್ನು ನಾನು ಕ್ರಮ ತೆಗೆದುಕೊಳ್ತೇನೆ.
Okay, thanks.